ಮುಗಿಸ್ತೀನಿ. ಒಂದು ಕೃತಜ್ಞತೆ, ಎರಡನೇದ್ದು ಜನರ ನಡುವೆ ಹೇಗೆ ಕೆಲಸ ಮಾಡಬೇಕು, ಮೂರನೇದ್ದು ಕ್ಷಮೆ ಬಗ್ಗೆ. ಕೃತಜ್ಞತೆ ಮೊಟ್ಟ ಮೊದಲಾಗಿ ನಾನು ನನಗೆ ಎರಡು ವರ್ಷ ಕೊಡ್ತಾರಂತ ಅಂದಿತ್ತು, ನಂದು ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ ನಾನು. ಮೋಸ್ಟ್ಲಿ ನನಗೆ ಡಿಸೆಂಬರಲ್ಲಿ ವರ್ಗಾವಣೆ ಆಗ್ಬೋದು ಅಂತ. ಎರಡು ವರ್ಷ ಇನ್ನೂ ಆಗಿಲ್ಲ, ಒಂದೂವರೆ ತಿಂಗಳಿತ್ತು. ಮೋಸ್ಟ್ಲಿ ನಂದು ಏನು ಬದಲಾವಣೆ ಆಗಲಿಕ್ಕಿಲ್ಲ ಅಂತ. ಬಟ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂತು, ನನಗೂ ಶಾಕಿಂಗ್ ಅನಿಸ್ತು. So all of a sudden ಆದ ತಕ್ಷಣ ಆದರೂ ಕೂಡ ನನಗೆ ಸರ್ಕಾರ ಒಂದು ವರ್ಷ ಹತ್ತು ತಿಂಗಳು ಕೆಲಸ ಮಾಡೋದಕ್ಕೆ ಅವಕಾಶ ಕೊಡ್ತು. ಭಾಳ ನಾನು ತೃಪ್ತಿಕರವಾಗಿ ಸಾಕು ಅನ್ಸುತ್ತೆ. ಒಂದು ವರ್ಷ ಹತ್ತು ತಿಂಗಳು ಎಲ್ರಿಗೂ ಆಸೆ. ಡಿಸೆಂಬರ್ವರೆಗೂ ಕೂಡ ನನಗೂ ಕೆಲಸ ಮಾಡಬೇಕಂತ ಆಸೆ ಇತ್ತು. ಬಟ್ ಒಂದು ವರ್ಷ ಹತ್ತು ತಿಂಗಳು ಕೊಟ್ಟಿದ್ದಕ್ಕೆ ನನಗೆ ಮೊದಲನೇದಾಗಿ ಸರ್ಕಾರಕ್ಕೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಅದರ ಜೊತೆಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಗೃಹ ಸಚಿವರಿಗೆ ಮತ್ತು ಮಾನ್ಯ ನಮ್ಮದು ಉಸ್ತುವಾರಿ ಸಚಿವರಿಗೆ ಮತ್ತು ಎಲ್ಲದಕ್ಕೂ ಮಿಗಿಲಾಗಿ ಈ ಒಂದು ವರ್ಷ ಹತ್ತು ತಿಂಗಳು ನನ್ನ ಜೊತೆಗೆ ಅತ್ಯುತ್ತಮವಾಗಿ ಸಹಕಾರ ನೀಡಿರ್ತಕ್ಕಂಥ ಎಲ್ಲ ಬಾಗಲಕೋಟ ಜನರಿಗೆ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಮತ್ತು ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಒಂದು ಆಡಳಿತ ನಡೆಸಬೇಕಂತಂದ್ರೆ ಎಲ್ರಿಗೂ ಎಲ್ರಿಗೂ ಕೂಡ ನನಗೆ ಅನಿವಾರ್ಯ. ಅದೇ ರೀತಿಯಾಗಿ ಗೌರವಾನ್ವಿತ ನ್ಯಾಯಾಧೀಶರಾದಂಥ ವಿಜಯ್ ಸರ್ ಅವರ ಜುಡಿಷಿಯರಿ ಡಿಪಾರ್ಟ್ಮೆಂಟು ಮತ್ತು ಅವರಿಗೆ ಜೊತೆಗಿರ್ತಕ್ಕಂಥ ಎಲ್ಲ ಪ್ರಾಸಿಕ್ಯೂಷನ್ನು ಮತ್ತು ಎಲ್ಲ ಬಾರ್ ಅಸೋಸಿಯೇಷನ್ದವರು ಭಾಳ ಒಂದು ಒಬ್ಬರು ಒಬ್ಬರು ಭಾಳ ಅನ್ಯೋನ್ಯತೆಯಿಂದ ಇರ್ತಕ್ಕಂಥದ್ದು ಇತ್ತು. ಸರ್ ಹೇಳ್ದಂಗೆ ಯಾವುದೇ ರೀತಿಯಿಂದ ಒಂದು ಸಣ್ಣ ಪ್ರಾಬ್ಲಮ್ ಆಗೋ ರೀತಿಯಿಂದ ನಮಗೆ ಸಹಕಾರ ನೀಡಿರ್ತಕ್ಕಂಥ ಜುಡಿಷಿಯರಿ ಮತ್ತು ಪ್ರಾಸಿಕ್ಯೂಷನ್ ಮತ್ತು ಬಾರ್ ಅಸೋಸಿಯೇಷನ್ದವರಿಗೆ, ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿ ದಂಡಾಧಿಕಾರಿಗಳ ನೇತೃತ್ವದಲ್ಲಿರ್ತಕ್ಕಂಥ ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್, ಜಿಲ್ಲಾ ಪಂಚಾಯತ್, ಎಲ್ಲದಕ್ಕೂ ಮುಖ್ಯವಾಗಿ ರೈತಪರ ಸಂಘಟನೆ, ದಲಿತ ಪರ ಸಂಘಟನೆ, ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಅವರ ಹೋರಾಟ ವಿರುದ್ಧ ಅವರ ಪರವಾಗಿ ಹೋರಾಟ ಮಾಡ್ತಕ್ಕಂಥ ಎಲ್ಲ ಸಂಘಟನೆಗಳು, ಮಾಧ್ಯಮದ ಸ್ನೇಹಿತರು ಎಲ್ಲರೂ ಕೂಡ ನಮಗೆ ಭಾಳ ಸಹಕಾರ ನೀಡಿದಿರಿ. ಭಾಳ ಯಾಕಂದರೆ ಯಶಸ್ವಿಯಾಗಿ ನಡೆಸೋದಕ್ಕೆ ತಮ್ಮದು ಸಹಕಾರ ಭಾಳ ಇತ್ತು. ನಿಮಗೆಲ್ಲರಿಗೂ ಕೂಡ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಅದರ ಜೊತೆಗೆ ನನಗೆ ಹೆಗಲ ಮೇಲೆ ಹೆಗಲು ಕೊಟ್ಟು ನಿಂತಿರ್ತಕ್ಕಂಥ ನನ್ನ ಇಬ್ಬರು ಅಡಿಷನಲ್ ಎಸ್ ಪಿಸು, ಐದು ಜನ ಡಿ ಎಸ್ ಪಿಸು, ಹದಿನಾರು ಜನ ಸಿ ಪಿ ಐಸು, ಐವತ್ತು ಒಂದು ಜನ ಪಿ ಎಸ್ ಐಸು ಮತ್ತು ಎಲ್ಲ ನನ್ನ ಹದಿನಾಲ್ಕು ನೂರ ಐವತ್ತು ಸಿಬ್ಬಂದಿಯವರು, ಅದರ ಜೊತೆಗೆ ಡಿ ಆರ್ ಸಿಬ್ಬಂದಿ, ವೈರ್ಲೆಸ್ ಸಿಬ್ಬಂದಿ, ಫಿಂಗರ್ ಪ್ರಿಂಟು, ಸೋಕೋ, ಡಾಗ್ ಸ್ಕ್ವಾಡು, ಆರ್ಮರಿ, ಗಾರ್ಡನರು, ಬ್ಯಾಂಡ್ದವರು ಮತ್ತು ಮಿನಿಸ್ಟ್ರಿಯಲ್ ಸ್ಟಾಫು, ನಂದು ಡ್ರೈವರು, ನನ್ನ ಚೇಂಬರ್ಲಿರ್ತಕ್ಕಂಥ ಕೆಲಸ ಮಾಡೋರು, ನನ್ನ ಸ್ಟೆನೋ ಎಲ್ಲರೂ ಕೂಡ ಭಾಳ ನನಗೆ ಅತ್ಯುತ್ತಮವಾಗಿ ಕೆಲಸ ಮಾಡೋಕ್ಕೆ ತಾವೆಲ್ಲರೂ ಭಾಳಷ್ಟು ಸಹಕಾರ ಮಾಡಿದ್ರಿ. ತಮ್ಮೆಲ್ಲರಿಗೂ ಕೂಡ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಕೆಲಸ ಮಾಡ್ತಕ್ಕಂಥದ್ದು. ನಾನು ವರ್ಗಾವಣೆಯಾಗಿ ಇಲ್ಲಿ ಸೀನಿಯರ್ ಆಫೀಸರ್ಸ್ನ ಭೇಟಿಯಾಗಿ ಹೋದೆ ಎರಡು ಸಾವಿರದ ಇಪ್ಪತ್ತ್ಮೂರು ಸೆಪ್ಟೆಂಬರ್ ಐದನೇ ತಾರೀಕು. ನೋಡಿ, ಬಾಗಲಕೋಟೆ ನಮಗೆ ಮೂರು ತಿಂಗಳಿಂದ ನಿದ್ದೆ ಮಾಡೋಕ್ಕೆ ಬಿಟ್ಟಿಲ್ಲ, ಸಮಸ್ಯೆ ನಮಗೆ ಸಮಸ್ಯೆ ಐತೆ, ನೀವು ಹೋಗಿ ಚೆನ್ನಾಗಿ ಕೆಲಸ ಮಾಡ್ರಿ ಅಂತ ಹೇಳಿದ್ರು. ಆಯಿತು ಸರ್, ನಾನು ಕಾನ್ಫಿಡೆನ್ಸ್ ಇದ್ದೀನಿ ಅಂತ. ಇಲ್ಲಿ ಬಂದಮೇಲೆ ಅನಿಸಿತ್ತು ಹಲವಾರು ಸಮಸ್ಯೆ ಇತ್ತು ಅಂತ. ಬಟ್ ನನಗೆ ಅನಿಸಿತ್ತು, ನಾನು ಆಲ್ರೆಡಿ ಬೆಳಗಾಂದಲ್ಲಿ ಕೆಲಸ ಮಾಡಿದದಕ್ಕೆ ಫಸ್ಟು ನಾನು ಕೆಲಸ ಮಾಡಿರ್ತಕ್ಕಂಥದ್ದು ಜಾಸ್ತಿ ಸಾರ್ವಜನಿಕರಿಗೆ ಭೇಟಿ ಆಗ್ತಕ್ಕಂಥದ್ದು, ಮತ್ತು ಯಾರು ಆಫೀಸಿಗೆ ಬರ್ತಾರ ಗೌರವಯುತವಾಗಿ ನಡ್ಕೊಳ್ಬೇಕು. ಈಗ ಹೇಗಿದೆ ಕಾಲ ಅಂದ್ರೆ, ನಿಮಗೆ ನಾನು ಗೌರವ ಕೊಟ್ಟನಂದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ನನಗೆ ಗೌರವ ಕೊಡ್ತೀರಿ. ಸೊ ಫಸ್ಟು ಯಾರೇ ಅಧಿಕಾರಿ ಇರಲಿ, ನಮ್ಮ ಜನ ಅವರು ಕಷ್ಟದಿಂದ ನನ್ನ ಹತ್ರ ಬರ್ತಾರೆ. ಬಾ ಜಮಖಂಡಿ ಇರ್ಬೋದು, ತೇರದಾಳ ಇರ್ಬೋದು, ಎಷ್ಟೋ ದೂರದಿಂದ ನನ್ನ ಹತ್ರ ಬರ್ತಾರೆ ಅಂದ್ರೆ ಏನೋ ಸಮಸ್ಯೆಯಿಂದ ಬರ್ತಾರೆ. ಮತ್ತೆ ಬಂದಂಥವರಿಗೆ ನಾನು ಬೈತಿದ್ದೆ, ಅದು ಯಾರು ರೂಢಿ ಮಾಡಿದ್ರೋ ಗೊತ್ತಿಲ್ಲ, ಆಫೀಸಲ್ಲಿ ಚಪ್ಪಲಿ ಬಿಟ್ಟು ಹೊರಗೆ ಬರ್ತಕ್ಕಂಥದ್ದು. ಅದಕ್ಕೆ ನಾನು ಕಂಟ್ರೋಲ್ ಮಾಡಿದೆ, ಯಾರೂ ಕೂಡ ಚಪ್ಪಲಿ ಬಿಟ್ಟು ಹೊರಗೆ ಬರ್ತಕ್ಕಂಥ ಆಫೀಸ್ ಇದು, ಬರಲೇಬೇಕು, ಚಪ್ಪಲ್ ಹಾಕೊಂಡು ಬರಬೇಕು, ನೀವು ಚೇರ್ ಮೇಲೆ ಬಂದ ತಕ್ಷಣ ನಿಲ್ಲೋರು. ಅದು ಯಾರು ಹಾಕಿಕೊಟ್ಟಿದ್ರೋ ಗೊತ್ತಿಲ್ಲ, ನಂಗೆ ಭಯಂಕರ ಸಿಟ್ಟು ಬರೋದು. ಪ್ರತಿ ಜನರಿಗೆ ಹೇಳ್ತಿದ್ದಾರೆ, ಬಂದ ತಕ್ಷಣ ಕೂತ್ಕೋಬೇಕು ಚೇರಲ್ಲಿ, ಇದು ನಿಮಗಾಗಿ ಆಗಿರ್ತಕ್ಕಂಥ ಚೇರು, ನಿಮ್ದು ಆಫೀಸ್ ಇದು, ದಯವಿಟ್ಟು ಕೂಡಿಸ್ತಿದ್ದೆ. ಮತ್ತು ಅವ್ರದ್ದು ಪೇಷಂಟ್ ಏರಿರ್ಬೇಕು. ಇದು ಯಾಕೆ ಹೇಳ್ತಾರೆ ಅಂದ್ರೆ ಎಲ್ಲ ಅಧಿಕಾರಿಗಳು ಕಲಿತಕ್ಕಂಥದ್ದು. ಇದು ಜನ ಬರ್ತಾರಂತಂದ್ರೆ ನಮಗೆ ಆತಂಕ ಆಗಿಬಿಡುತ್ತಾ, ಮತ್ತು ನಮಗೆ ಏನೋ ಅಧಿಕಾರಿ ಇದೆ ಅಂತ ನಾವು ಯಾವುದೇ ರೀತಿಯಿಂದ ನಾವು ದರ್ಪ ತೋರಿಸ್ತಕ್ಕಂಥದ್ದು ದಯವಿಟ್ಟು ಬಿಡ್ಬೇಕು. ನಮ್ದು ಇರೋದು ಸಾರ್ವಜನಿಕರ ಕೆಲಸ. ಫಸ್ಟ್ ಅವ್ರಿಗೆ ಪೇಷಂಟ್ ಏರಿಂಗ್ ಇರಬೇಕು, ಮತ್ತು ಏನೆಂಬುದು ತಿಳಿತಕ್ಕಂಥದ್ದಾದರೆ ನೀವು ಕೆಲಸ ಮಾಡ್ತಾರೋ ಬಿಡ್ತಾರೋ ಸೆಕೆಂಡ್ರಿ, ಬಟ್ ಅವ್ರಿಗೆ ಸಮಾಧಾನ ಇರ್ತಿತ್ತು ಜನರಿಗೆ, ನನ್ನ ಅಧಿಕಾರಿ ಕೇಳಿದ ನನ್ನ ಮಾತಂತ. ಬಟ್ ನಾನು ಎನ್ಶೂರ್ ಮಾಡಿದೆ, ಹತ್ತಕ್ಕೆ ಏಳು ಪರ್ಸೆಂಟ್ ಏಳು ಕೆಲಸ ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ದೀನಿ ನಾನು. ನಾನು ಎದೆ ತಟ್ಟೆ ಹೇಳ್ತೀನಿ, ಎರಡು ಮೂರು ಆಗಿರ್ಲಿಕ್ಕಿಲ್ಲ, ಬಟ್ ಏಳು ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಮಾಡ್ತಿದ್ದೆ ನಾನು. ಯಾಕಂದ್ರೆ ಜನರಿಗೆ ಕೆಲಸ ಮಾಡಿಕೊಟ್ರೆ ಭರವಸೆ ಬರ್ತಿತ್ತು ಎಲ್ರಿಗೂ ಅಷ್ಟೇ. ನಾನು ಭರವಸೆ ಬರ್ಬೇಕಂದ್ರೆ ಚೆನ್ನಾಗಿ ನಡ್ಕೋಬೇಕು, ಅವ್ರ ಕೆಲಸನ ಫಾಲೋ ಅಪ್ ಮಾಡಿ ಮಾಡಿಕೊಡ್ಬೇಕು. ನಮಗೆ ನೂರೆಂಟು ಕೆಲಸ ಇರ್ತಾವೆ, ಬಟ್ ಬಂದಂಥ ಜನರಿಗೆ ಎಷ್ಟು ಆಡಲಿ ಏನಂತಂದ್ರೆ ಮೂವತ್ತರಿಂದ ನಲವತ್ತು ಜನ ಬರ್ಬೋದು ಎಸ್ ಪಿ ಆಫೀಸಿಗೆ.
ಅದೇ ರೀತಿಯಿಂದ C P I, D S P, P S I ಸ್ಟೇಷನ್ಗೆ ಹದಿನೈದರಿಂದ ಇಪ್ಪತ್ತು ಜನ ಬರ್ಬೇಕು. ಮಾಡಿಕೊಟ್ರಂತಂದ್ರೆ ಜನರಿಗೆ ನಂಬಿಕೆ ಬರಬೇಕು. ಪೊಲೀಸ್ ಸ್ಟೇಷನ್ಗೆ ಎಸ್ ಪಿ ಆಫೀಸ್ಗೆ ಹೋದ್ರೆ ಕೆಲಸ ಆಗತ್ತಂದ್ರೆ ಭರವಸೆ ಬಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಪೊಲೀಸ್ ಇಮೇಜ್ ಬರ್ತಕ್ಕಂಥದ್ದು ಸಾಧ್ಯತೆ ಇದೆ. ದಯವಿಟ್ಟು ಆ ಕೆಲಸ ಬಂದಂಥ ಯಾರೇ ಸಾರ್ವಜನಿಕರಲ್ಲಿ, ಬಡವ ಇರಲಿ, ಶ್ರೀಮಂತರಿರಲಿ, ಅದೇ ಒಬ್ರು ಯಾರೋ ನಮಗೆ ಫೋನ್ ಮಾಡಿ ಕಳಿಸಿಬಿಟ್ರೆ ಇಮಿಡಿಯೇಟ್ಲಿ ಕೂಡಿಸಿ ಕೆಲಸ ಮಾಡಿಕೊಡ್ತಕ್ಕಂಥದ್ದು ಆಗತ್ತೆ. ನಾವು ಯಾರೋ ಒಬ್ಬರ ಮೇಲೆ ಅಧಿಕಾರಿಗಳು ಹೇಳ್ಬಿಟ್ರೆ ಅಂದ್ರೆ ಬಂದ ತಕ್ಷಣ ಕೂಡಿಸಿ ಕೆಲಸ ಮಾಡಿಕೊಡ್ತಕ್ಕಂಥದ್ದು. ಆ ಸಾರ್ವಜನಿಕರು ಯಾರೇ ಬಂದರೂ ಕೂಡ ನನಗೆ ಮೇಲೆ ಅವ್ರು ಹೇಳಿದಾರ, ಯಾರೋ ಇನ್ಫ್ಲುಯೆನ್ಸ್ ಮಾಡಿ ಕಳಿಸಿದಾರೆ ಇವ್ರನ್ನಂತ ಕೂತು ಕೆಲಸ ಮಾಡಿದ್ರಿ ಅಂತಂದ್ರೆ ಆಗತ್ತ. ಮತ್ತೆ ನಿಮಗೂ ಕೂಡ ಕೆಲಸ ಮಾಡಿದಂಥದ್ದು ಆತ್ಮತೃಪ್ತಿ ಆ ದಿಶೆಯಿಂದ ಎಲ್ಲರೂ ಕೂಡ ಒಳ್ಳೆ ಕೆಲಸ ಮಾಡ್ತಕ್ಕಂಥದ್ದು ಕಲಿಬೇಕು. ಇದು ಐನೂರ ಮೂವತ್ತೊಂದು ಹಳ್ಳಿಯಲ್ಲಿ ನಾವು ಗ್ರಾಮ ವಾಸ್ತವ್ಯನ ಮಾಡಿದ್ವಿ. ಅಂದ್ರೆ ಎನ್ಶೂರ್ ಮಾಡಿದ್ವಿ ನಾವು ಪ್ರತಿ ತಿಂಗಳು ಕೂಡ ನಾವು ಹಳ್ಳಿಯಲ್ಲಿ ಹೋಗಿ ವಾಸ ಮಾಡ್ತಕ್ಕಂಥದ್ದಾಗಬೇಕು. ಏನು ಸಮಸ್ಯೆ ಎಲ್ಲ ಕೂಡ ನಮಗೆ ತೃಪ್ತಿ ಪಡಕ್ಕೆ ಆಗ್ತಾ ಇಲ್ಲ. ಬಟ್ ಆದ್ರೂ ಕೂಡ ಪೊಲೀಸ್ ಇಲಾಖೆ ಹತ್ರ ಆಗ್ಬೇಕು, ಜನಪರ ಪೊಲೀಸ್ ಆಗ್ಬೇಕು, ಭಯ ಇರಬಾರ್ದು ಪೊಲೀಸ್ ಇಲಾಖೆಗೆ ಅವ್ರ ಹತ್ರ ಹೋಗಿದೀವಿ. ಎಲ್ಲ ಊರಲ್ಲಿ ಕೂಡ ಯಾರು ಕೃತ್ಯಕ್ಕೊಳಗಾಗಿದ್ದಾರ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಕಂಪಲ್ಸರಿ ಕಾಲೋನಿಯಲ್ಲಿ ಹೋಗ್ತಿದ್ವಿ. ಫಸ್ಟ್ ಒಂದು ಎರಡು ಸ್ಟೇಷನ್ದಲ್ಲಿ ನಮ್ಮ ಪೊಲೀಸರೇ ಊಟ ಮಾಡಿಸ್ಬಿಡೋರು. ಅಲ್ಲಿಗೆ ಊಟ ಮಾಡಿಸಿ ನಾವು ಮನೆಯಲ್ಲಿ, ಬಟ್ ಅದನ್ನು ಕಡಿಮೆ ಮಾಡಿದ್ವಿ ನಾವು. ಫಸ್ಟ್ ಒಂದಲ್ಲಿ ನಮಗೆ ಎಲ್ಲೋ ತಪ್ಪಾಗಿರುತ್ತಂತ, ಬಟ್ ನೆಕ್ಸ್ಟ್ ಟೈಮ್ ಹೋಗ್ತಿದ್ವಲ್ಲ ವಿದೌಟ್ ಎನಿ ಇನ್ಫಾರ್ಮೇಶನ್, ಅವ್ರ ಮನೇಲಿ ಏನಿರುತ್ತೆ ಅದನ್ನು ಊಟ ಮಾಡ್ತಕ್ಕಂಥದ್ದು ನಾವು ಎನ್ಶೂರ್ ಮಾಡ್ತೀವಿ. ಯಾಕಂದ್ರೆ ಪೊಲೀಸರು ಹತ್ರ ಆಗ್ಬೇಕು ಅಂತೇಳಿ. ಮತ್ತೆ ಅಲ್ಲಿ ಇರ್ತಕ್ಕಂಥದ್ದು ನಮ್ಗೆ ಎಲ್ಲರೂ ಹೇಳ್ತಿದ್ವಿ, ನಮ್ಮ ಹತ್ರ ಏನು ವೆಪನ್ಸ್ ಇದೆ ನೀವು ಮುಟ್ಟಿ ನೋಡಿ ಅಂತ ಹೇಳ್ತಿದ್ವಿ. ನಾವು ಹಂಡ್ರೆಡ್ ಪರ್ಸೆಂಟ್ ಅದ್ರ ಬಗ್ಗೆ ಭಾಳ ಕಾಳಜಿ ತಗೊಂತಿದ್ವಿ. ಪ್ಲಾನಿಂಗ್ ಇರಬೇಕು ಮತ್ತೆ ಫಾಲೋಅಪ್ ಇರಬೇಕು. ಯಾವುದೇ ಸಣ್ಣ ವಿಷಯನೂ ಕೂಡ ಆಳವಾಗಿ ತಿಳ್ಕೊಂಡ್ರೆ ಮಾತ್ರ ಅದ್ರದ್ದು ಸಮಸ್ಯೆಗೆ ಏನು ಆಗಲಾರ್ದಂಗೆ ನೋಡ್ತೀವಿ. ಪ್ರತಿಯೊಬ್ಬ ಅಧಿಕಾರಿ ಕೂಡ ಇವತ್ತಿನ ದಿನದಲ್ಲಿ ಬರೀ ಮೇಲ ಮೇಲ್ಮಟ್ಟಕ್ಕೆ ಮಾತ್ರ ತಿಳ್ಕೊಂಡ್ಬಿಡ್ತೀವಿ ಯಾವುದೇ ಇಶ್ಯೂ ಇತ್ತಂತಂದ್ರೆ. ದಯವಿಟ್ಟು ಎಲ್ಲ ಅಧಿಕಾರಿಗಳು ತಾವು ಆಳವಾದ ಜ್ಞಾನವನ್ನು ತಗೋಬೇಕಾದ್ರೆ ಯಾವುದೇ ಇಶ್ಯೂ ಇರಲಿ. ಈ ಮೊನ್ನೆದು ಒಂದು ಕೂಡಲ ಸಂಗಮದಲ್ಲಿ ಫಾರ್ ಎಕ್ಸಾಂಪಲ್ ಹೇಳ್ತಾನೆ, ಕೂಡಲ ಸಂಗಮದಲ್ಲಿ ಆಗಿರ್ತಕ್ಕಂಥದ್ದು ಘಟನೆ, ಜಸ್ಟ್ ಒಂದು ಮಠಕ್ಕೆ ಲಾಕ್ ಮಾಡಿದ್ರು ಅಂತ. ಬಟ್ ಯಾಕೆ ಮಾಡಿದ್ರು ಲಾಕ್ ಅಷ್ಟಕ್ಕೆ ಬಿಡಬಾರ್ದು. ಯಾರು ಸಬ್ ಇನ್ಸ್ಪೆಕ್ಟರ್ ಇರ್ತಾರೆ, ಇನ್ಸ್ಪೆಕ್ಟರ್ ಇರ್ತಾರೆ, ಡಿ ಎಸ್ ಪಿ ಇರ್ತಾರೆ, ಅದ್ರದ್ದೆಲ್ಲ ಹಿಸ್ಟ್ರಿ ತೆಗಿತಕ್ಕಂಥದ್ದು ಆಗ್ಬೇಕು ನಿಮ್ಗೆ. ಯಾಕೆ ಮಾಡಿದ್ರೆ ಅಂಬೋದು ಅದ್ರದ್ದು ಹಿನ್ನೆಲೆ ಏನೈತಮ್ಮ ನೀವು ತಿಳ್ಕೊಂಡ್ರೆ ಮಾತ್ರ ಅದನ್ನ ಇಶ್ಯೂನ ಬೇಗ ಸಾಲ್ವ್ ಮಾಡ್ತಕ್ಕಂಥದ್ದಾಗತ್ತೆ. ಸೊ ಆದ್ರಿಂದ ಏನು ಇಶ್ಯೂಸ್ ಇರ್ತಾವ ಪರಿಪೂರ್ಣವಾಗಿ ತಿಳ್ತಕ್ಕಂಥದ್ದು ಆಗ್ಬೇಕು ನಿಮ್ಗೆ. ಒನ್ ಅವರ್ ಬೇಡ, ಟೂ ಅವರಲ್ಲಿ ತಿಳ್ಕೊಂತಕ್ಕಂಥದ್ದಾದ್ರೆ ಮಾತ್ರ, ಮತ್ತೆ ಹಿಂದೆ ಯಾರು ಮುಂದೆ ಯಾರಿದಾರ ಸಂಪೂರ್ಣವಾಗಿ ಜ್ಞಾನ ಇತ್ತು ಅಂತಂದ್ರೆ ನಿಮಗೆ ಇಶ್ಯೂಸ್ ಸಾಲ್ವ್ ಆಗ್ತಕ್ಕಂಥದ್ದು ಆಗತ್ತೆ. ನಾಲ್ಕನೇದು, ಜನರದ್ದು ಏನು ಬೇಕೆಂಬುದನ್ನು ಅದು ತಿಳ್ಕೊತಕ್ಕಂಥದ್ದು ಆಗ್ಬೇಕು. ನಮ್ದು ಮೇನು ಜನರದ್ದು ಸೆಕ್ಯೂರಿಟಿ ಮತ್ತು ಸೇಫ್ಟಿ ಇಂಪಾರ್ಟೆಂಟ್. ಸೇಫ್ಟಿ ಅಂತಂತಂದ್ರೆ ನ್ಯಾಚುರಲ್ ಆಗಿ ಆಗ್ತಕ್ಕಂಥದ್ದು, ಫ್ಲಡ್ ಆಗ್ತಕ್ಕಂಥದ್ದು ಇರ್ಬೋದು, ಏನೋ ಆಕ್ಸಿಡೆಂಟ್ ಆಗಿ ಇರ್ತಕ್ಕಂಥದ್ದು, ನ್ಯಾಚುರಲ್ ಆಗಿ ಆಗ್ತಕ್ಕಂಥದ್ದು ಏನಿರುತ್ತೆ ಅದ್ರ ಸೇಫ್ಟಿ ಬಗ್ಗೆ ನಾವು ಮುನ್ನೆಚ್ಚರಿಕೆ ತಗೋಬೇಕು. ಈಗ ನೆಕ್ಸ್ಟ್ ಬಂದ ತಕ್ಷಣ ಫ್ಲಡ್ ಬರುತ್ತೆ. ನಾವು ಆಲ್ರೆಡಿ ಒಂದು ಮುನ್ನೆಚ್ಚರಿಕೆಯಾಗಿ ಮಾಕ್ ಡ್ರಿಲ್ ಮಾಡಿದ್ವಿ. ನಮ್ಮಲ್ಲಿ ಇರ್ತಕ್ಕಂಥ ಕೃಷ್ಣ, ಘಟಪ್ರಭಾ, ಮಲಪ್ರಭಾದ ಏನೈತೆ, ನಾವು ಎರಡ್ನೂರ ಹನ್ನೊಂದು ಏನು ಹಳ್ಳಿ ಆಯ್ಕೆ ಮಾಡಿಕೊಂಡು ಅವ್ರಿಗೆ ಹೋಗಿ ಮುಂಚೆನೆ ಒಂದೂವರೆ ತಿಂಗಳು, ಎರಡು ತಿಂಗಳಿಂದ ಫಾಲೋಅಪ್ ಮಾಡಿ ಮಾಡ್ತಕ್ಕಂಥದ್ದು ಆಗ್ಬೇಕು. ಅವ್ರಿಗೆ ಅವೇರ್ನೆಸ್ ಕೊಡಬೇಕು. ಒಂಬತ್ತರಲ್ಲಿ ಏನು ಬಂದಿತ್ತು ನೀರು, ಹತ್ತೊಂಬತ್ತರಲ್ಲಿ ಏನು ಬಂದಿತ್ತು, ಇಪ್ಪತ್ತೊಂದರಲ್ಲಿ ಏನು ಬಂದಿತ್ತು, ಮುಂದೆ ಏನು ಬರ್ಬೋದು ಎಂಬುದು ಮೇಲಿಂದ ನಾವು ಕೊಯ್ನಾ ಡ್ಯಾಮಿಂದ ತಿಳ್ಕೊಂಡು ನಮ್ಮದು ಮುಂಜಾಗ್ರತವಾಗಿದ್ದು ಅದರ ಬಗ್ಗೆ ನಾಲೆಜ್ ತಿಳ್ಕೊಂಡು ಜನರಿಗೆ ಹೇಳಿದ್ರೆ ಕೂಡ ಜನರನ್ನು ಖುಷಿ ಪಡ್ತಾರೆ. ಇಲ್ಲ, ಪೊಲೀಸರು ನಮ್ಮ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ, ಗ್ರಾಮಕ್ಕೆ ಬರ್ತಾ ಇದ್ದಾರೆ, ವಿಸಿಟ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಮುಂಬೈ ಬರ್ತಕ್ಕಂಥದ್ದು ನನಗೆ ಸ್ವಲ್ಪ ಜಾಸ್ತಿ ಪ್ರೀತಿ ರೈತರಂದ್ರೆ ಕೂಡ. ನಾನು ಎದೆ ತಟ್ಟಿ ಹೇಳ್ತೀನಿ, ಅವ್ರದ್ದು ಸಮಸ್ಯೆ ಹಂಡ್ರೆಡ್ ಪರ್ಸೆಂಟು ಏನೇ ಇಲ್ಲ ಅಂದ್ರೂ ಕೂಡ ಅವ್ರಿಗೆ ಭಾಳ ಪ್ರಾಮುಖ್ಯತೆ ಕೊಟ್ಟು ಕೆಲಸ ಮಾಡ್ತಕ್ಕಂಥದ್ದು ಮಾಡ್ತಿದ್ದೇನೆ. ಕೆ ವಿ ಜಿ ಬ್ಯಾಂಕ್ದು ರೈತರದ್ದು ಮೋಸ ಆಗಿಬಿಟ್ಟಿತ್ತು ಆರು ಕೋಟಿ ರೂಪಾಯಿ. ನಾನು ಮತ್ತೆ ನಮ್ಮದು ಎಡಿಷನಲ್ ಎಸ್ ಪಿ ಪ್ರಸನ್ನ ಅವರು ಐದು ಕೋಟಿ ಹತ್ತು ಲಕ್ಷ ರೂಪಾಯಿ ವಾಪಸ್ ಮಾಡಿಸಿದ್ವಿ ದುಡ್ಡು. ಅದ್ರದ್ದು ಅದು ಹಂಡ್ರೆಡ್ ಪರ್ಸೆಂಟು ಸಾಧ್ಯನೇ ಇದೆಯಲ್ಲ ದುಡ್ಡು ವಾಪಸ್ ಬರ್ತಕ್ಕಂಥದ್ದು. ರೈತರದ್ದು ದುಡ್ಡು ಅಂತ ಹೇಳ್ಬಿಟ್ಟು ಹಂಡ್ರೆಡ್ ಪರ್ಸೆಂಟು ಯಾವುದು ಕೆ ವಿ ಜಿ ಬ್ಯಾಂಕ್ ಇತ್ತು, ಯಾರೋ ಲೂಟಿ ಹೊಡ್ಕೊಂಡೋಗಿದ್ರು. ಬಟ್ ನಾವು ಬ್ಯಾಂಕ್ ಅವರಿಗೆ ಇಷ್ಟು ಅಂದರೆ ಭಯ ಹಾಕಿ ಅವರಿಗೆ ರೈತರಿಗೆ ನನಗೆ ಫಸ್ಟ್ ದುಡ್ಡು ಮುಟ್ಟಬೇಕಂತ ಹೇಳ್ಬಿಟ್ಟು ರೈತರಿಗೆ ವಾಪಸ್ ಕೊಡಿಸ್ತಕ್ಕಂಥದ್ದು ಮಾಡಿದ್ವಿ. ಅದೇ ರೀತಿ ಮನುಷ್ಯ ಮನೆಯಿಂದ ಹೊರಗಡೆ ಬರ್ತಾನ, ಮತ್ತೆ ಮನೆಗೆ ವಾಪಸ್ ಹೋಗೋವರೆಗೂ ಕೂಡ ಸಿ ಸಿ ಟಿ ವಿ ಟ್ರ್ಯಾಕಲ್ಲಿ ಮಾಡ್ತಕ್ಕಂಥದ್ದು ಇತ್ತು. ಬಟ್ ಹಂಡ್ರೆಡ್ ಪರ್ಸೆಂಟ್ ಅದು ಹಾಗೆ ಆಗುತ್ತೆ. ಈ ಬಂದಿರತಕ್ಕಂಥ ಎಸ್ ಪಿ ಅವರು ಕೂಡ ಅವರು ಒಳ್ಳೆ ಇಂಜಿನಿಯರಿಂಗ್ ಮಾಡಿದ್ದಾರೆ, I I ಎಮ್ದಲ್ಲಿ ಮಾಡಿದ್ದಾರೆ. ಅವ್ರಿಗೂ ಕೂಡ ನಾವು ಡಿಜಿಟಲ್ ಬಗ್ಗೆ ಭಾಳಷ್ಟು ಆಸಕ್ತಿ ಇದೆ. ನೂರಕ್ಕೆ ನೂರು ಮಾಡಿಕೊಡ್ತೀವಿ ನಿಮಗೆ. ಒಬ್ಬ ಮನುಷ್ಯ ಆಗಲಿ ಮಗು ಆಗಲಿ ಮನೆಯಿಂದ ಹೊರಗಡೆ ಬಂತಂದರೆ ಮತ್ತೆ ವಾಪಸ್ ಮನೆ ಮುಟ್ಟೋವರೆಗೂ ಕೂಡ ನಿಮಗೆ ಟ್ರ್ಯಾಕಿಂಗ್ ಮಾಡ್ತಕ್ಕಂಥ ಸಿಸ್ಟಮನ್ನು ನೂರಕ್ಕೆ ನೂರು ಮಾಡಿಕೊಡ್ತೀವಿ. ಯಾಕಂದ್ರೆ ನಮಗೆ ಅವಕಾಶ ಒಳ್ಳೆ ನವನಗರದ್ದು ಚೆನ್ನಾಗಿ ಮಾಡಿರ್ತಕ್ಕಂಥದ್ದಿದೆ. ನೀವೆಲ್ಲರೂ ಕೂಡ ಮುಳುಗಡೆ ಆಗೈತೆ ಎಂಬುದು ನಾವು ಆಲ್ರೆಡಿ ರವಿ ಕಮಿಟಿಯವರು ಹೇಳಿದ್ರು. ದಯವಿಟ್ಟು ತಿಳ್ಕೊಬೇಡಿ. ಭಾರತದಲ್ಲಿ ಎರಡನೇ ಊರು ಇದು ಬಾಗಲಕೋಟೆ, ಅತ್ಯಂತ ಒಳ್ಳೆ ಏರ್ ಇರ್ತಕ್ಕಂಥದ್ದು. ಐಜ್ವಾಲ್ ಬಿಟ್ಟರೆ ನಮ್ಮದು ಸೆಕೆಂಡ್ ಸಿಟಿ, ಒಳ್ಳೆ ಪ್ಯೂರೆಸ್ಟ್ ಏರ್ ಇರ್ತಕ್ಕಂಥದ್ದು, ಕ್ಲೀನ್. ಮತ್ತು ನಾನು ನೋಡಿರ್ತಕ್ಕಂಥ ಡಿಸ್ಟಿಕ್ ಪ್ಲೇಸಲ್ಲೇ ಕ್ಲೀನೆಸ್ಟ್ ಡಿಸ್ಟಿಕ್ ಪ್ಲೇಸ್.